ಕೋಟೆಕಾರಿನ ಶ್ರೀ ಶೃಂಗೇರಿ ಶಾಖಾ ಮಠದಲ್ಲಿ ನಿರ್ಮಾಣಗೊಳ್ಳಲಿರುವ ಶ್ರೀ ಗಣಪತಿ, ಶ್ರೀ ಶಾರದಾ, ಶ್ರೀ ಶಂಕರಾಚಾರ್ಯ ದೇವಸ್ಥಾನಗಳು, ಗುರುನಿವಾಸ, ಸಭಾಮಂಟಪ ಕಾಮಗಾರಿಗೆ ಶಿಲಾನ್ಯಾಸ ನೆರವೇರಿಸಲು ಆಗಮಿಸಿದ ಶೃಂಗೇರಿ ಶಾರದಾ ಪೀಠಾಧೀಶ್ವರಾದ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಯವರನ್ನು ಪೂರ್ಣಕುಂಭ ಸ್ವಾಗತದೊಂದಿಗೆ ಬರಮಾಡಿಕೊಳ್ಳಲಾಯಿತು. ನಂತರ ಅವರು ಶಿಲಾನ್ಯಾಸ ನೆರವೇರಿಸಿದರು.
ಹಾ ಹೌದು, ಅಲ್ಲೇ ಇಡು. ಭವಾಜಸ್ಯ ಸಿಂಗತೆ ಓಷಧಯ ಸಂವದಂತೆ ಸೋಮೇನ ಸಾರಾಜ್ಞಾ ಯಸ್ ಅಸ್ಮಿನ್ ರಕ್ಷಾ ತ್ವಯಾ ಕಾರ್ಯಮಂದಿರೇ ಯತ್ತತಃ ಸದಾ ನಂದಾಯೈ ನಮಃ. ನಂದಾಂ ಸ್ಥಾಪಯಾಮಿ. ಭದ್ರೇ ತ್ವಂ ಸರ್ವದಾ ಭದ್ರಂ ಲೋಕಾನಾಂ ಕುರು ಕಾಶ್ಯಪಿ ಆಯುರ್ದಾ ಕಾಮದಾ ದೇವಿ ಸುಖದಾ ತ್ವಂ ಸದಾ ಭವ. ತ್ವಾಮತ್ರ ಸ್ಥಾಪಯಾಮದ್ಯ ಪ್ರಾಸಾದೇ ಭದ್ರದಾಯಿನಿ. ಜಯ ಭದ್ರಾಯೈ ನಮಃ. ಭದ್ರಾಂ ಸ್ಥಾಪಯಾಮಿ. ಹಾ ಹೌದು. ಗರ್ಗಗೋತ್ರ ಸಮದ್ಭೂತ ತ್ರಿನೇತ್ರಾಂಚ ಚತುರ್ಭುಜ. ಈ ಸಾಕಲ್ಲ ಆಪ್ಯಾಯಸ್ವ ಮದಿತ್ತಮ ಸೋಮ ವಿಶ್ವಾಯೈ ನಮಃ. ನಂದಾಂ ಸ್ಥಾಪಯಾಮಿ. ಭದ್ರೇ ತ್ವಂ ಸರ್ವದಾ ಭದ್ರಂ ಲೋಕಾನಾಂ ಕುರು ಕಾಶ್ಯಪಿ ಆಯುರ್ದಾ ಕಾಮದಾ ದೇವಿ ಸುಖದಾ ತ್ವಂ ಸದಾ ಭವ. ತ್ವಾಮತ್ರ ಸ್ಥಾಪಯಾಮದ್ಯ ಪ್ರಾಸಾದೇ ಭದ್ರದಾಯಿನಿ ಭದ್ರಾಯೈ.
ಬಳಿಕ ಆಶೀರ್ವಚನವಿತ್ತ ಅವರು, ನನ್ನ ಗುರುಗಳಾದ ಜಗದ್ಗುರು ಭಾರತೀ ತೀರ್ಥ ಮಹಾಸ್ವಾಮಿಗಳ ಪರಿಪೂರ್ಣ ಅನುಗ್ರಹದಿಂದ ಈಗ ಆ ತಪಸ್ಸಿನ ಫಲ, ಶಕ್ತಿ ಅನುಗ್ರಹವನ್ನು ಪಡೆದುಕೊಳ್ಳುವ ಸಮಯ ಸನ್ನಿಹಿತವಾಗಿದೆ ಎಂದರು.
ಈ ಆಮ್ನಾಯ ಪೀಠಗಳ ಪೀಠಗಳಲ್ಲಿ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠವನ್ನು ಈ ಶೃಂಗೇರಿಯಲ್ಲಿ, ಅಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿಗೆ ಅತ್ಯಂತ ಸಮೀಪದಲ್ಲಿರ್ತಕ್ಕಂತಹ ಶೃಂಗೇರಿ ಕ್ಷೇತ್ರದಲ್ಲಿ ಎಲ್ಲಿ ಋಷ್ಯಶೃಂಗ ಮಹರ್ಷಿಗಳು ಅವರು ತಪಸ್ಸನ್ನು ಮಾಡಿದರೋ ಅಂತಹ ಶೃಂಗೇರಿ ಕ್ಷೇತ್ರದಲ್ಲಿ ಅವರು ಈ ಪೀಠವನ್ನು ಸ್ಥಾಪನೆ ಮಾಡಿದರು. ಶಾರದಾಮ್ಮನವರನ್ನು ಈ ಪೀಠದ ಅಧಿಷ್ಠಾತ್ರಿ ದೇವತೆಯನ್ನಾಗಿ ಸ್ಥಾಪನೆ ಮಾಡಿ ಈ ಪೀಠವನ್ನು ಮಾಡಿದ್ದರಿಂದ ಇದಕ್ಕೆ ಶಾರದಾ ಪೀಠ ಅನ್ನುವಂತಹ ಒಂದು ನಾಮಧೇಯ ಬಂದಿದೆ. ಇಲ್ಲಿ ಇವತ್ತಿನ ದಿವಸ ನಾವು ನೋಡಿದರೆ ಇಡೀ ಜಗತ್ತಿನಲ್ಲಿ ಶಾರದಾಮ್ಮನವರು ಇರತಕ್ಕಂತಹ ಸ್ಥಾನಗಳು ಅಂತಂದರೆ ಅದು ಎರಡು. ಒಂದು ಕಾಶ್ಮೀರ ದೇಶ, ಅದು ಅನಾದಿ ಕಾಲದಿಂದ ಕಾಶ್ಮೀರ ದೇಶದಲ್ಲಿ ಶಾರದಾಮ್ಮನವರ ಒಂದು ಸಾನ್ನಿಧ್ಯ ಇದೆ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ ಅಂತ ನಾವೆಲ್ಲರೂ ಆಸ್ತಿಕರುಗಳು ಪ್ರಾರ್ಥನೆ ಮಾಡ್ತೀವಿ ಅಮ್ಮನವರನ್ನು. ತದನಂತರ ಶಂಕರರು ಆ ಅಮ್ಮನವರನ್ನು ಶೃಂಗೇರಿ ಕ್ಷೇತ್ರದಲ್ಲೂ ಸ್ಥಾಪನೆ ಮಾಡಿದ್ದಾರೆ. ಹಾಗಾಗಿ ಆ ಅಮ್ಮನವರ ಇಡೀ ಜಗತ್ತಿನಲ್ಲಿ ಅಮ್ಮನವರ ಆ ದಿವ್ಯ ಸ್ಥಾನಗಳು ಅಂತಂದರೆ ಒಂದು ಕಾಶ್ಮೀರ ಕ್ಷೇತ್ರ, ಕಾಶ್ಮೀರ ದೇಶ, ಇನ್ನೊಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ಶೃಂಗೇರಿ ಕ್ಷೇತ್ರ.
ಹಾಗಾಗಿ ಇಲ್ಲಿ ಅಮ್ಮನವರನ್ನು ಸ್ಥಾಪನೆ ಮಾಡಿದ್ದಾರೆ. ಈ ಶಾರದಾ ಪೀಠವನ್ನು ಸ್ಥಾಪನೆ ಮಾಡಿ ಇಲ್ಲಿ ಒಂದು ಪರಂಪರೆಯನ್ನು ಏರ್ಪಡಿಸಿದ್ದಾರೆ. ಈ ಒಂದು ಶಾರದಾ ಪೀಠದ ಅವಿಚ್ಛಿನ್ನವಾದಂತಹ ಗುರು ಪರಂಪರೆಯಲ್ಲಿ ಮೂವತ್ತ ಐದನೇ ಅಧಿಪತಿಗಳು ನಮ್ಮ ಪರಮಗುರುಗಳು ಜಗದ್ಗುರು ಶ್ರೀ ಶ್ರೀ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರು. ಅವರು ಮಹಾಯೋಗಿಗಳಾಗಿದ್ದು ಎಲ್ಲ ಶಾಸ್ತ್ರಗಳನ್ನೂ ಸಹ ತಿಳಿದವರಾಗಿ ಮಹಾ ತಪಸ್ವಿಗಳಾಗಿ ವಿಶೇಷವಾಗಿ ಈ ಲೋಕಕ್ಕೆ ಅನುಗ್ರಹವನ್ನು ಮಾಡಿದ್ದಾರೆ. ಅಪಾರವಾದಂತಹ ಒಂದು ಅನುಗ್ರಹವನ್ನು ಅವರು ಮಾಡಿದ್ದಾರೆ. ಅವರು ತಮ್ಮ ಪೀಠಾಧಿಪತಿಗಳಾಗಿದ್ದಂತಹ ಕಾಲದಲ್ಲಿ, ಪೀಠಾಧಿಪತ್ಯದ ಕಾಲದಲ್ಲಿ ಬೇರೆ ಯಾವ ಪ್ರದೇಶಕ್ಕೂ ಆಗದೇ ಇರುವಷ್ಟೊಂದು ಅನುಗ್ರಹವನ್ನು ಈ ಒಂದು ಪ್ರದೇಶಕ್ಕೆ ಅವರು ಮಾಡಿದ್ದಾರೆ. ಅಂದರೆ ಅನೇಕ ಬಾರಿ ಇಲ್ಲಿಗೆ ಬಂದು, ಪ್ರತಿ ವರ್ಷವೂ ಸಹ ಇಲ್ಲಿಗೆ ಬಂದು ಇಲ್ಲಿ ತುಂಬ ದಿವಸಗಳ ಕಾಲ ಇಲ್ಲಿ ವಾಸ್ತವ್ಯವನ್ನು ಮಾಡಿ ಭಕ್ತರಿಗೆಲ್ಲರಿಗೂ ಸಹ ಅನುಗ್ರಹವನ್ನು ಮಾಡ್ತಾಯಿದ್ರು. ಇಲ್ಲಿ ವಾಸ್ತವ್ಯ ಮಾಡಿ, ಇಲ್ಲಿ ತಪಸ್ಸನ್ನು ಮಾಡಿ, ಒಂದು ವಿಶೇಷವಾದಂತಹ ತಪಸ್ಸನ್ನು ಮಾಡಿ, ಒಂದು ವಾಸ್ತವ್ಯವನ್ನು ಮಾಡಿ, ಭಗವದ್ ಆರಾಧನೆಯನ್ನು ಮಾಡಿ ಅವರ ಒಂದು ತಪಶ್ಶಕ್ತಿಯನ್ನು ಇಲ್ಲಿ ಇಟ್ಟಿದ್ದಾರೆ.
ಶೃಂಗೇರಿ ಮಠದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮತ್ತು ಆಡಳಿತಾಧಿಕಾರಿ ಗುರುಸೇವಾ ನಿರತ ಪಿ ಎ ಮುರಳಿ, ಸಂಸದ ಬ್ರಿಜೇಶ್ ಚೌಟ, ಶಿಲಾನ್ಯಾಸ ಸಮಿತಿಯ ಕಾರ್ಯಾಧ್ಯಕ್ಷರಾದ ಮಧುಸೂದನ್ ನಾಯರ್, ಪ್ರಧಾನ ಸಂಚಾಲಕರಾದ ಬೊಳ್ಳಾವ ವಿದ್ಯಾಶಂಕರ, ಸಂಘಟನಾ ಕಾರ್ಯದರ್ಶಿ ಸತೀಶ್ ಕುಮಾರ್ ಕೆಮ್ಮಣ್ಣು, ಕೋಶಾಧಿಕಾರಿ ಮೋಹನ್ ರಾವ್ ಭೋಸ್ಲೆ ಮುಂತಾದವರು ವೇದಿಕೆಯಲ್ಲಿದ್ದರು. ಶಿಲಾನ್ಯಾಸ ಸಮಿತಿ ಅಧ್ಯಕ್ಷರಾದ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಸ್ವಾಗತಿಸಿದರು. ಕೋಟೆಕಾರು ಶೃಂಗೇರಿ ಶಂಕರ ಮಠದ ಧರ್ಮಾಧಿಕಾರಿಗಳಾದ ಸತ್ಯಶಂಕರ ಬೊಳ್ಳಾವ ಪ್ರಸ್ತಾವಿಸಿದರು. ಶಿಲಾನ್ಯಾಸ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಸೀತಾರಾಮ್ ಕೊಪ್ಪಲು ವಂದನಾರ್ಪಣೆ ಇತ್ತರು.